ನಮಸ್ಕಾರ ವೀಕ್ಷಕರೇ, ಇವತ್ತು ವಿಶ್ವ ಮಾನಸಿಕ ಆರೋಗ್ಯ ದಿನ. ಪ್ರತಿ ವರ್ಷ ಅಕ್ಟೋಬರ್ 10ರಂದು ನಾವು ವಿಶ್ವ ಮಾನಸಿಕ ಆರೋಗ್ಯ ದಿನ ಅಂತ ಆಚರಿಸ್ತೀವಿ. ಸೊ ಈ ವರ್ಷದ ಥೀಮ್ ಏನು ಅಂತಂದರೆ mental health service in natural calamities and emergencies. ಅಂದರೆ ನೈಸರ್ಗಿಕ ವಿಪತ್ತುಗಳಲ್ಲಿ ಮತ್ತು ಕೆಲವೊಂದಿಷ್ಟು ತುರ್ತು ಪರಿಸ್ಥಿತಿಗಳಲ್ಲಿ ಸಂಭವಿಸುವ ಮಾನಸಿಕ ತೊಂದರೆಗಳು ಅಥವಾ ಮಾನಸಿಕ ಕಾಯಿಲೆಗಳ ಬಗ್ಗೆ ಒಂದು ಜಾಗೃತಿ ಮೂಡಿಸೋದಂತ. ಸೊ ಇದು ತುಂಬ ಮುಖ್ಯವಾದದ್ದು. ಎಸ್ಪೆಷಲಿ ಈ ಕೋವಿಡ್ ಆದಮೇಲೆ ತುಂಬ ಜನ ಈ ಮಾನಸಿಕ ಕಾಯಿಲೆಗಳಿಂದ ಬಳಲಿದ್ರು, ಇನ್ನೂ ಬಳಲ್ತಾ ಇದ್ದಾರೆ, ಇನ್ನೂ ಆ ಪೇಷಂಟ್ಸ್ನ ನೋಡ್ತಾ ಇದ್ದೀವಿ. ಇದಕ್ಕೆ ಕಾರಣ ನಾನಾ ಇರ್ಬೋದು. ಅವರು ಪ್ರೀತಿ ಪಾತ್ರವನ್ನು ಕಳೆದುಕೊಂಡಿರ್ಬೋದು, ಅವರು ಸೋಷಲ್ ಐಸೋಲೇಷನ್ ಅಥವಾ ICU ಅಲ್ಲಿ ಒಂದು ಟ್ರಾಮ್ಯಾಟಿಕ್ ಎಕ್ಸ್ಪೀರಿಯನ್ಸನ್ನು ಅನುಭವಿಸಿರ್ಬೋದು, ನಿಯರ್ ಡೆತ್ ಎಕ್ಸ್ಪೀರಿಯನ್ಸನ್ನು ತಾನು ಕರಿಬೋದು. ಮತ್ತು ಈ ಟೈಮಲ್ಲಿ ಲಾಕ್ಡೌನ್ ಆಯಿತು, ಇದರೆಲ್ಲ ಫೈನಾನ್ಷಿಯಲ್ ಲಾಸಸ್ ಆಗಿ ಅದರ ಸಾಲವನ್ನು ಇನ್ನೂ ಅವರು ಕಟ್ತಾ ಇದ್ದಾರೆ. ಅದರಿಂದನೂ ತುಂಬ ಡಿಪ್ರೆಷನ್ನು ಅಥವಾ ಆಂಗ್ಸೈಟಿ, ತುಂಬ ಸ್ಟ್ರೆಸ್ ರಿಲೇಟೆಡ್ ಪ್ರಾಬ್ಲಮ್ಸಿಂದನೂ ಬಳಲ್ತಾ ಇದ್ದಾರೆ. ಇದು ಅಲ್ಲದೆ ಪ್ರವಾಹ, ಭೂಕಂಪ, ಈ ಬಾಂಬ್ ಬ್ಲಾಸ್ಟಿಂಗ್ಸು ಇಂಥ ಒಂದು ಕೆಲವೊಂದಿಷ್ಟು ನ್ಯಾಚುರಲ್ ಕೆಲಾಮಿಟೀಸಿಂದ ಆಗುವ ಟ್ರಾಮ್ಯಾಟಿಕ್ ಎಕ್ಸ್ಪೀರಿಯನ್ಸಸ್ ಇರ್ಬೋದು. ಒಂಥರ ಲಾಸ್ ಆಫ್ ಹ್ಯಾಬಿಟ್ಯಾಟ್ ಅಂತಂದರೆ ಅವರ ಮನೆ ಕಳ್ಕೊಳ್ಳೋದು ಅಥವಾ ಆಸ್ತಿ ಕಳ್ಕೊಳ್ಳೋದು, ಹಣ ಕಳ್ಕೊಳ್ಳೋದು, ಜನರನ್ನು ಕಳ್ಕೊಳ್ಳೋದು, ಇದರಿಂದ ಆಗುವ ಒಂದಿಷ್ಟು ಮಾನಸಿಕ ತೊಂದರೆಗಳಿಂದ ಅವರು ಬಳಲ್ತಾರೆ. ಸೊ ಈ ವರ್ಷದ ಒಂದು ಎಂತಾರೆ ಮಾನಸಿಕ ಆರೋಗ್ಯ ದಿನದ ಈ ಥೀಮ್ ಏನು ಹೇಳುತ್ತೆ ಅಂತಂದರೆ, ಮಾನಸಿಕ ಕಾಯಿಲೆಗಳು ಈ ನೈಸರ್ಗಿಕ ವಿಪತ್ತು ಮತ್ತು emergency ಸಿಚುವೇಶನಲ್ಲಿ ಸರ್ವೇ ಸಾಮಾನ್ಯ. ನೀವು ಏನಾದರೂ ಆ ರೀತಿಯ ಒಂದು ಮಾನಸಿಕ ತೊಂದರೆಗಳನ್ನು ಬಳಲ್ತಾ ಇದ್ದರೆ ದಯವಿಟ್ಟು ಹತ್ತಿರದ Psychiatrist ಅಂದರೆ ಮನೋರೋಗ ತಜ್ಞರನ್ನು ಭೇಟಿಯಾಗಿ ಸೂಕ್ತವಾದ ಟ್ರೀಟ್ಮೆಂಟ್ ತೆಗೆದುಕೊಳ್ಳಿ. Thank you.